Basically software engineer. ಈ ಕೇಸರಿ ಬೆಳೆ ಇದೆಯಲ್ಲ, ಈ ಕೇಸರಿ ಬೆಳೆ ಬೆಳೆಯೋಕ್ಕೆ ಮುಂಚೆ ನಾನು ಆ್ಯಕ್ಚುಲಿ ಒಂದು ಕಂಪ್ಯೂಟರ್ ಇನ್ಸ್ಟಿಟ್ಯೂಟು ಮತ್ತು ಪೆಟ್ ಶಾಪ್ಸ್ ಎಲ್ಲ ಇತ್ತು ಬೆಂಗಳೂರಲ್ಲಿ. ಸೊ ಆಫ್ಟರ್ ಕೋವಿಡ್ ಟೈಮಲ್ಲಿ ನಾವೆಲ್ಲ ಲಾಕ್ಡೌನ್ ಮಾಡಿದ್ವಿ. ನಾನು ಬೇಸಿಕ್ಲಿ ಸಂಪನ್ಮೂಲ ವ್ಯಕ್ತಿಗಳು, ಅಂದರೆ ಯಾವುದೇ ಇಂಡಸ್ಟ್ರೀಸ್ನ ಸ್ಟಾರ್ಟಪ್ ಮಾಡೋದಕ್ಕೆ ಗೈಡ್ಲೈನ್ಸ್ ಕೊಡೋಂಥ ವ್ಯಕ್ತಿಗಳು. So not only this field, ಎಲ್ಲ ಫೀಲ್ಡಲ್ಲೂ ನಮಗೆ ನಾಲೆಡ್ಜ್ ಇದೆ. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಮುಗಿದ ನಂತರ ಫಸ್ಟ್ ನಾನು ಮುಗಿಸ್ಕೊಂಡಿದ್ದು food science training. Food science ಆದ ನಂತರ ಟೆಕ್ಸ್ಟೈಲು, ವುಡ್ ಸೈನ್ಸು, ಆಮೇಲೆ ಆಂಥ್ರಾಲಜಿ, ಆಮೇಲೆ ಪೋಲ್ಟ್ರಿ, ಫಿಶರಿ, ಈ ಥರವೆಲ್ಲ ಟ್ರೈನಿಂಗು ಮಾಡ್ಕೊಂಬರ್ತಾಯಿದ್ವಿ. ಯಾಕೆ ನಾವು ತರಬೇತಿ ಕೊಡಬೇಕಿತ್ತು ಬೇರೆ ವ್ಯಕ್ತಿಗಳಿಗೋಸ್ಕರ. ಸೊ ಹಾಗಾಗಿ ನಾವು ಎಲ್ಲ ತರಬೇತಿ ಮಾಡಿ ನಾವು ರಿಸೋರ್ಸ್ ಪರ್ಸನ್ ಥರ ವರ್ಕ್ ಮಾಡ್ತಾಯಿದ್ವಿ. ಇವತ್ತು ಅಷ್ಟೇ ನಾವು agriculture department, horticulture departments, fishery departments, ಮತ್ತು ಕೆಲವೊಂದು NGOs, ಕೆಲವೊಂದು ಮತ್ತು ಸಂಸ್ಥೆಗಳು, ಮತ್ತು ಕೆಲವೊಂದು ಕಂಪನಿಗಳಿಗೆ ನಾವು ಸಂಪನ್ಮೂಲ ವ್ಯಕ್ತಿಗಳಾಗಿ ಕೆಲಸ ಮಾಡ್ತಾಯಿದ್ದೀವಿ ಇವತ್ತಿಗೂ. GKVKಲ್ಲಿ ಸತ್ಯನಾರಾಯಣ ಸರ್ ಅವರು ಡೀನ್ ಆಗಿದ್ದಾಗ ನನಗೆ ಬಯೋಟೆಕ್ನಲ್ಲಿ ಇಂಟ್ರೆಸ್ಟೆಡ್ ಇತ್ತು, ಟಿಶ್ಯೂ ಕಲ್ಚರ್ ಕಲಿಬೇಕು ಅಂತ. ಸೊ ಅವ್ರನ್ನ ರಿಕ್ವೆಸ್ಟ್ ಮಾಡಿದಾಗ ಸರಿ ಆಯ್ತಪ್ಪ ಟ್ರೈನಿಂಗ್ ಕೊಡ್ತೀವಿ ಅಂತೇಳಿ ನಮಗೆ ಟ್ರೈನ್ ಅಪ್ ಮಾಡಿದ್ರು. ಆ ಬಯೋಟೆಕ್ನಾಲಜಿ ಸೈನ್ಸ್ ಮೇಲ್ಗಡೆ, ಟೆಕ್ನಾಲಜಿ ಮೇಲ್ಗಡೆ, ಟಿಶ್ಯೂ ಕಲ್ಚರ್ ಮೇಲ್ಗಡೆ ನಾವೆಲ್ಲ ಇದು ಯೂನಿಟ್ ಎಲ್ಲ ಫುಲ್ ಕಂಪ್ಲೀಟ್ ಆಗಿ ನಾವು ಸೆಟಪ್ ಮಾಡ್ಕೊಂಡಿದ್ದೀವಿ. ಸೊ ಇದರಲ್ಲಿ ನಾವು ಕೇಸರಿ ಯಾಕೆ ಮಾಡಬೇಕಾಯಿತು ಅಂತ ಹೇಳಿದ್ರೆ, ನನಗೆ ಒರಿಜಿನಲ್ ಥಿಂಗ್ಸ್ ತೊಗೊಂಡು ತುಂಬ ಅಭ್ಯಾಸ. ಸೊ ಹೊಸ ಅಂದರೆ ಒರಿಜಿನಲ್ ಎಲ್ಲಿದೆಯೋ ಅದನ್ನು ತೊಗೊಂಡು ಯೂಸ್ ಮಾಡೋ ಅಭ್ಯಾಸ. ಸೊ ಹಾಗಾಗಿ ನಾನು ಹುಡ್ಕೊಂಡು ಹೋದಾಗ ಕಾಶ್ಮೀರಿಂದನೇ ತರಿಸ್ಕೊಂಡೆ ಕೇಸರಿನ. ಬಟ್ ಅದು ಒರಿಜಿನಲಾಗಿ ಬಂದಿಲ್ಲ, ಫೇಕ್ ಬಂತು ಅಲ್ಲಿಂದ ಬರಬೇಕಾದ್ರೂ ನನಗೆ. ಸೊ ಹಾಗಾಗಿ ಇದನ್ನು ಬೆಳಿಬೋದಾ ಅಂತ ಥಿಂಕ್ ಮಾಡಿ ನೋಡಿದೆ. ಅದೇ ಸಮಯಕ್ಕೆ ಇರಾನಲ್ಲಿ ಒಳಗೆ ಇನ್ಸೈಡ್ ಲ್ಯಾಬಲ್ಲೂ ಬೆಳೀತಾ ಇದ್ದಾರೆ ಅಂತ ಗೊತ್ತಾಯಿತು. ಸೊ ಸೇಮ್ ಟೈಮಲ್ಲಿ ನನ್ನ ಲ್ಯಾಬೂ ಸೇಮ್ ಅದೇ ಥರನೇ ಇರೋದು, ಬಯೋಟೆಕ್ ಕಂಪ್ನಿ. ಸೊ ಹಾಗಾಗಿ ನಾನೇನು ಮಾಡಿದೆ, ಸರಿ ಆಯಿತು ಅದೇ ಥರ ಬೆಳಿಬೋದು ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಅದಕ್ಕೆ ಸರಿ ಅಂತ R&D ಮಾಡೋಣ ಅಂತ ಶುರು ಮಾಡಿದೆ. ಅದೇ ಅದಕ್ಕೆ ಏನೇನು ಬೇಕು ಎಕ್ವಿಪ್ಮೆಂಟು, ಯಾವ ಥರ ಬೆಳೆ ಮಾಡಬೇಕು ಅಂತೆಲ್ಲ ಅವ್ನು ಕೇಳಿದೆ. ಅವ್ರು ತುಂಬಾ ದುಬಾರಿ ಬೆಳೆ ಹೇಳಿದ್ರು ಇರಾನ್ ಅವರು. ಅದಕ್ಕೆ ಅವರು ಅವ್ರದ್ದು ಅವ್ರ ಲೆಕ್ಕದಲ್ಲಿ ಹೇಳಿದ್ರು. ಸೊ ಅಷ್ಟು ಕೊಡೋಕ್ಕಾಗಲ್ಲ ನಮ್ಮ ಇಂಡಿಯಾದಲ್ಲಿ ಅಂತ ಹೇಳ್ಬಿಟ್ಟು, ಸರಿ ನಾವೇ ಮಾಡ್ಬೋದು R&D ಇದು ಅಂತೇಳಿ. ಸೊ ನಮ್ಮ ಇಂಡಿಯಾದ ಕಾಶ್ಮೀರ ಸಫ್ರಾನ್ ಬೇರೆ, ಇರಾನ್ ಸಫ್ರಾನ್ ಬೇರೆ. ಸೊ ನಮ್ಮ ಕಾಶ್ಮೀರ ಸಫ್ರಾನ್ನ ಗಡ್ಡೆಗಳನ್ನ ಫಸ್ಟ್ ಸರಿ ತರಿಸ್ಕೊಂಡೆ, ಆದರೆ ಅಷ್ಟಾಗಿ ಬಂದಿಲ್ಲ. ಸೆಕೆಂಡ್ ಸರಿ ತರಿಸ್ಕೊಂಡೆ. ಇದು ಟೋಟಲಾಗಿ ಹೆಚ್ಚು ಕಡಿಮೆ ಇವಾಗ ಐದು ಸತಿ ಮಾಡ್ತಾಯಿದ್ದೀವಿ. ಈಗೆಲ್ಲ ಫುಲ್ ಕಂಪ್ಲೀಟಾಗಿ R&D ಮಾಡಿ ಪರ್ಫೆಕ್ಟ್ ಮಾಡಿದ್ದೀವಿ. ಆ ಬರೀ ಕೇಸರಿ ಬೆಳೆಯೋದ್ರ ಜೊತೆಯಲ್ಲಿ ನಾವು ಆ ಕೇಸರಿಯಿಂದ ಮೊದಲನೇ ಬಾರಿಗೆ ನಮ್ಮ ಕರ್ನಾಟಕದಲ್ಲಿ ಕೇಸರಿಯಿಂದ ಸೆರಮು, ಆಮೇಲೆ ಕೇಸರಿಂದನೇ ಫೇಸ್ ಜೆಲ್ಲು, ಆಮೇಲೆ ಕೇಸರಿದ ಬಾಡಿ ಬಟರು, ಮತ್ತು ಕೇಸರಿದೆ ಲಿಪ್ ಬಟರು. ಸದ್ಯಕ್ಕೆ ಎಷ್ಟು ಮಾಡಿದ್ದೀವಿ. ಇದರಲ್ಲಿ ಇನ್ನೂ 20ಕ್ಕೂ ಹೆಚ್ಚು ಉತ್ಪನ್ನಗಳು ಕಾಸ್ಮೆಟಿಕ್ ಮಾಡ್ಬೋದು ಅಂತ ಮಾಡೋಕ್ಕೆ ನಾವು ರೆಡಿ ಮಾಡ್ತಾಯಿದ್ದೀವಿ. ರೀಸನ್ ಯಾಕೆ ಅಂತ ಹೇಳಿದ್ರೆ, ಈ ಇದಿದೆಲ್ಲ ಇದೆಲ್ಲನೂ ಆ್ಯಕ್ಚುಲಿ ಸಿರಮ್ಸು ಇದು ಸಫ್ರಾನ್ ಏನೇ ಇದ್ರೂ ಆ್ಯಂಟಿ ಏಜಿಂಗು ಮೈನ್ ಆಗಿದ್ದು, ಆ್ಯಂಟಿ ಏಜು ಮತ್ತು ಗ್ಲೋನೆಸ್ಸು ಎರಡೂ ಕೊಡುವಂಥ ಇದು ಎಕ್ವಿಪ್ಮೆಂಟು. ಮತ್ತು ಇನ್ನು ಥಿಂಗ್ಸು, ಮತ್ತು ಈ ಕ್ಯಾನ್ಸರ್ ಟ್ರೀಟ್ಮೆಂಟು, ಡಯಾಬಿಟಿಕ್ ಟ್ರೀಟ್ಮೆಂಟು ತುಂಬಾ ಯೂಸ್ ಆಗುತ್ತೆ ಈ ಸಫ್ರಾನ್ ಕೇಸರಿ. ಮತ್ತು ಆ ಒರಿಜಿನಲ್ ಕೇಸರಿ ಏನಿದೆ, ನಾವು ಮಾಡೋವಂಥ 1 ಗ್ರಾಮ್ ಕೇಸರಿ ನೋಡಿ ಇಷ್ಟು ಬರುತ್ತೆ.
1 ಗ್ರಾಮಲ್ಲಿ ಇಷ್ಟೊಂದು ಕೇಸರಿ ಇರುತ್ತೆ. ನಾವು ಅಂಗಡಿನಲ್ಲಿ ಎಲ್ಲೇ ತೊಗೊಬಂದರೂ ನಮ್ಗೆ ಇಷ್ಟೊಂದು ಕೇಸರಿ ಸಿಗೋದಿಲ್ಲ. ಸೊ ಇದು ಒರಿಜಿನಲ್ ಕೇಸರಿ. ಮತ್ತು ಒಂದು ಇದರಲ್ಲಿ ಸರಿಸುಮಾರು 450 ದಳ ಇರುತ್ತೆ ಒಂದು ಹೂವಲ್ಲಿ. ಸೊ ಇದು ಪ್ರತಿ ಒಂದು ಮನುಷ್ಯನಿಗೆ ಒಂದು ದಳ ಅಂತ ಲೆಕ್ಕ ತೊಗೊಂಡು ಒಂದು ವರ್ಷಕ್ಕಾಗುತ್ತೆ ಈ 1 ಗ್ರಾಮ್. ಸೊ ಈ ಥರ ನಾವು ಒರಿಜಿನಲ್ ಕೇಸರಿ ನಾವು ಬೆಳೆದು ಮಾರಾಟ ಮಾಡ್ತಾನೂ ಇದ್ದೀವಿ. ಮತ್ತು ನಮ್ಮ ಥರ ಸಂಸ್ಥೆ, ನಮ್ಮ ಅಸೋಸಿಯೇಷನ್ ಅಂತ ಮಾಡಿದ್ದೀವಿ. ಈಗ ನಮ್ಮ ಅಸೋಸಿಯೇಷನ್ ಮುಖಾಂತರ ಈಗ ಒಂದು 50ಕ್ಕೆ ಹೆಚ್ಚು ಜನ ಟ್ರೈನಿಂಗ್ ಆಗಿದೆ, 10ಕ್ಕೆ ಹೆಚ್ಚು ಜನ ಈಗ ಮಾಡೋಕ್ಕೆ ರೆಡಿ ಆಗಿದ್ದಾರೆ. ಅದರಲ್ಲಿ ಒಂದು 5-6 ಜನ ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿ ಎಲ್ಲ ಈಡು ತೊಗೊತಾ ಇದ್ದಾರೆ ಪ್ರೆಸೆಂಟು.
ಇದೇ ಥರ ಲ್ಯಾಬ್
RR Nagar, ಹೌದು, ಇದೇ ಥರ ಲ್ಯಾಬ್ ಮಾಡ್ತಾಯಿದ್ವಿ
ಬೆಳೆಯೋದಕ್ಕೆ ಎಷ್ಟು ದಿವಸ ಬೇಕಾಗುತ್ತೆ ಮತ್ತು ಎಷ್ಟು ಕ್ವಾಂಟಿಟಿ ಬೆಳೀತೀರಿ?
ಸರ್. ಇದು ಸರ್ ಇಲ್ಲಿ ನಂದು R&D lab. So ಹಾಗೆ ನಾನು ಕಡಿಮೆ ಕ್ವಾಂಟಿಟಿ, ನಿಯರ್ಲಿ ಒಂದು 30 ಕಿಲೋವರೆಗೂ ಮಾಡ್ತೀವಿ ಅಷ್ಟೇ ಮ್ಯಾಕ್ಸಿಮಮ್ಮು. ಬಟ್ ನಮ್ಮ ಕ್ಲೈಂಟ್ಸ್ ಅಂತ ನನ್ನ ಹತ್ರ ಏನು ಕಲ್ತಿದ್ದಾರೆ ಅವರು ಮತ್ತು ಈ ಥರ ಅಸೋಸಿಯೇಷನ್ ಮಾಡ್ತಾರೋ 500 kgವರೆಗೂ ಮಾಡೋರು ಇದ್ದಾರೆ. ಈಗ ಹಾಸನಲ್ಲಿ 500 kg ಮಾಡ್ತಾಯಿದ್ದಾರೆ.
ಇದು ಪ್ರತಿ ತಿಂಗಳಿಗೆ
ಇಲ್ಲ, ಇದು ವರ್ಷಕ್ಕೆ ಒಂದೇ ಬೆಳೆ ಮಾತ್ರ, ವರ್ಷಕ್ಕೆ ಒಂದೇ ಬೆಳೆ. ಸೊ ಇದು ನಮಗೆ ಅಕ್ಟೋಬರ್ ತಿಂಗಳು, ಆಗಸ್ಟ್ ತಿಂಗಳಲ್ಲಿ ಗಡ್ಡೆ ತರ್ತೀವಿ. ಆಗಸ್ಟ್ ತಿಂಗಳ ಗಡ್ಡೆ ತಂದು ಇದನ್ನು ಗಡ್ಡೆನ ಹಾಗೆ ಇಟ್ಟಾಗ, ವಿತೌಟ್ ಸಾಯಿಲ್, ಏರೋಪೋನಿಕ್ ಟೆಕ್ನಾಲಜಿಯಲ್ಲಿ ಹಾಗೆ ಇಟ್ಟಾಗ ನಿಮಗೆ ಹೆಚ್ಚು ಕಡಿಮೆ ಅಕ್ಟೋಬರ್ ಮತ್ತು ನವಂಬರ್ ತಿಂಗಳಲ್ಲಿ ಹೂವು ಆಗುತ್ತೆ. ಸೊ ಆ ಹೂವು ಯಾವ ಥರ ಇರುತ್ತೆ ಅಂತ ಇಲ್ಲಿ ತೋರಿಸ್ತೀನಿ ನಿಮಗೆ.
ಅಲ್ಲಿ ಕಾಶ್ಮೀರದ ನ್ಯಾಚುರಲ್
Same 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 times, temperature ಅಲ್ಲಿಂದ ಸೆಟ್ ಮಾಡಿರ್ತೀವಿ.
ಈ ಗಡ್ಡೆ ಎಲ್ಲಿಂದ ತರ್ತೀರಿ?
ಗಡ್ಡೆ ಕಾಶ್ಮೀರಿಂದಾನೆ.
ಅಲ್ಲೇ ಹೋಗಿ ತರ್ತೀರಾ ಅಥವಾ ಕೊರಿಯರ್?
ಇಲ್ಲ, ಬರೀ ಕೊರಿಯರ್ ಬೈ ಪೋಸ್ಟಿಂಗಲ್ಲಿ ಬರುತ್ತೆ. ಸೊ ಇದು ಹೂವು ಆಗಿರೋದು. ಸೊ ಹೂವು ಆಗಿ ಈ ವರ್ಷ ಇನ್ನೂ ಜಾಸ್ತಿ, ಇನ್ನೂ ಹೆಚ್ಚಿಗೆನೇ ಹೂವು ಆಗಿದೆ. ಬಟ್ ಇದು ಶಾಂಪಲ್ಗೆ ಕೆಲವೊಂದು ಹೂವು ಇಟ್ಟಿದ್ದೀವಿ ಅಷ್ಟೇ ನಾವು ಇದನ್ನು. ಸೊ ಈ ಥರ ಹೂವು ಏನಾಗುತ್ತೆ ನಮಗೆ ಅಕ್ಟೋಬರ್ ಎಂಡು ಮತ್ತು ನವಂಬರಲ್ಲಿ ನಮಗೆ ಹೂವು ಬರುತ್ತೆ. ಈ ಹೂವನ್ನು ತೆಗೆದು ಈ ಥರ ಎಲೆಗಳನ್ನೆಲ್ಲ ಇದು ಕೇಸರ ಏನಿದೆ, ಈ ಕೇಸರನ್ನು ತೊಗೊಂಡ್ರೆ ಇದನ್ನು ಹಿಂಗಿಡಿಸಿದಾಗ ನಮ್ಗೆ ಈ ಥರ ಬರೋದು. ಓಕೆ, ಸೊ ನಾವೇನು ಮಾಡ್ತೀವಿ, ನಮ್ಮ ಅಸೋಸಿಯೇಷನ್ ಬೆಳೆದಿರೋದನ್ನೆಲ್ಲನೂ ಒಂದು ಲೋಗೋ, ಅಂದರೆ ಎಲ್ಲರೂ ಒಂದೇ ಲೇಬಲಿಂಗ್ ಮಾಡೋಣ ಅಂತೇಳಿ ನಮ್ಮ ಓಲಿವಿನ್ ಅಗ್ರಿ ಹೋಮ್ ಅಂತ ಬ್ರ್ಯಾಂಡಿಗೆ ಇಟ್ಕೊಂಡು ಅಂಡರ್ this ಲೋಗೋದಲ್ಲಿ ನಾವು ಇದನ್ನು ಪ್ಯಾಕಿಂಗ್ ಮಾಡಿ ಸೇಲ್ ಮಾಡ್ತಾಯಿದ್ದೀವಿ.
ಎಷ್ಟು ಸರ್ ಈಗ?
ಸರ್, ಇದು 1 ಗ್ರಾಮಿಗೆ ನಾವು ಹೋಲ್ಸೇಲಲ್ಲಿ 850ರಿಂದ 1000 ರೂಪಾಯಿ ಕೊಡ್ತಾಯಿದ್ದೀವಿ. ರಿಟೈಲು 1500ವರೆಗೂ ಸೇಲ್ ಮಾಡ್ಬೋದು. ಕೆಲವು ಕೇಳ್ಬೋದು, ಸರ್ ಅಷ್ಟೊಂದು ಕಾಸ್ಟ್ಲಿ ಹಾಕಿದೆ ಅಂತ. ನೀವು ಅಂಗಡಿನಲ್ಲಿ ಕಂಪೇರ್ ಮಾಡಿ ನೋಡಿ, ಇದೇನಿದೆ ಈ ಕೇಸರಿ ಏನಿದೆ, ಮಾಮೂಲಿ 1 ಗ್ರಾಮ್ದು ಅಂಗಡಿ ತೊಗೊಬಂದು ನೋಡಿ, ಇದು ಕಂಪೇರ್ ಮಾಡಿ ನೋಡಿ, ಇದು 3 ಪಟ್ಟು ಜಾಸ್ತಿ ಬರುತ್ತೆ, 4 ಪಟ್ಟು ಜಾಸ್ತಿ ಬರುತ್ತೆ.
ಮಿಕ್ಸಿಂಗ್ ಇರುತ್ತಾ?
ಮಿಕ್ಸಿಂಗ್ ಹೇಳಕ್ಕೆ ಬರಲ್ಲ, ಅದು ಶುಗರ್ ಡಿಪ್ ಆಗಿರುತ್ತೆ. ತುಂಬ ಅಂಗಡಿಯಲ್ಲಿ ಸಿಗುವಂಥದ್ದು ಶುಗರ್ ಡಿಪ್ ಆಗ್ತವೆ, ಇದು ಅಷ್ಟೊಂದು ಶುಗರ್ ಡಿಪ್ ಆಗೋದಿಲ್ಲ ಇದು. ಮತ್ತು ಒಣಗಿರುತ್ತೆ ನೀಟಾಗಿ ಇದು. ಮತ್ತು ನೀರಿಗೆ ಅಥವಾ ಬಿಸಿನೀರಿಗೆ ಹಾಕಿದ ತಕ್ಷಣ ಇದು ನಾರ್ಮಲ್ ಸ್ಟೇಜಿಗೆ ಬರುತ್ತೆ.
ಕೇಸರಿ ಡೂಪ್ಲಿಕೇಟು ಮತ್ತು ಒರಿಜಿನಲ್ ಫೈಂಡ್ ಔಟ್
ಮಾಡ್ಬೋದು. ಹಾಂ ಸರ್, ಡೂಪ್ಲಿಕೇಟ್ ನೋಡಿ ಸರ್, ಒರಿಜಿನಲ್ ಡೂಪ್ಲಿಕೇಟ್ ಮಾಡಬೇಕಾದ್ರೆ ಫೈಂಡ್ ಔಟು. ಇದು ಒರಿಜಿನಲ್ ಆದರೆ ನಿಮಗೆ 3 ಇರುತ್ತೆ, 3 ಕೇಸರ ಬಂದು ಒಂದು ಇದಿರುತ್ತೆ, ಇದು ಒರಿಜಿನಲ್ಲು. ಡೂಪ್ಲಿಕೇಟಲ್ಲಿ ನಿಮಗೆ ಈ ಥರ ಇರೋದಿಲ್ಲ, ಕಟ್ ಮಾಡಿಬಿಟ್ಟಿರ್ತಾರೆ, ಮಿಕ್ಸ್ ಆಗಿಬಿಟ್ಟಿರುತ್ತೆ. ಈವನ್ ಕಾರ್ನ್ ಫ್ಲವರ್ ಅಂತ ಏನು ಹೇಳ್ತೀವಿ ಅಂದರೆ ಮುಸ್ಕಿನ ಜೋಳದ ಹೂವು ಏನಿದೆ ಅದು ಕೂಡ ಮಿಕ್ಸ್ ಆಗಿ ಬರ್ತಾಯಿದೆ ಮಾರ್ಕೆಟಲ್ಲಿ. ಸೊ ನೀವೇ ಲೆಕ್ಕ ಹಾಕ್ಕೊಳ್ಳಿ ಸರ್, ಈಗ ಇಡೀ ನಮ್ಮ ಇಂಡಿಯಾಗೆ ತೊಗೊಂಡ್ರೆ ಮೋರ್ ದೆನ್ 100 ಟನ್ ಬೇಕು. ಬರ್ತಾ ಪ್ರೊಡ್ಯೂಸ್ ಆಗ್ತಾ ಇರೋದು ಖಾಲಿ 3.5 ಟನ್ ಮಾತ್ರನೇ ಪ್ರೆಸೆಂಟ್ ಕಾಶ್ಮೀರಲ್ಲಿ.
ಬಾಕಿ ಎಲ್ಲ ಇಂಪೋರ್ಟ್.
ಬಾಕಿ ಎಲ್ಲ ಇಂಪೋರ್ಟ್ ಅಂತೀವಿ, ಬಟ್ ಅದು ಹೇಳೋಕ್ಕೂ ಬರ್ತಾಯಿಲ್ಲ, ಒರಿಜಿನಲ್ ಇಂಪೋರ್ಟ್ ಆಗ್ತಾಯಿದೆ.
ಈಗ 30 kg ನೀವು ಪ್ರೊಡಕ್ಷನ್ ಮಾಡ್ತೀರಿ, ಅದು ಎಲ್ಲ ಖರ್ಚೆಲ್ಲ ಕಳೆದು ಎಷ್ಟು ಉಳಿಯುತ್ತೆ?
ಹಾಂ, 30 kg ಗಡ್ಡೆ ತರ್ತೀವಿ ಅಷ್ಟು ನಾವಿಲ್ಲಿ. ಬಟ್ ಖರ್ಚೆಲ್ಲ ಕಳೆದ್ರೆ ನಾವು ಈಗ ಇದು ಖರ್ಚು ನಮಗೆ ಆಲ್ರೆಡಿ AC ಇದೆ. ಸೊ AC ಅದೆಲ್ಲ ಖರ್ಚು ಮಾಡಿದ್ರೆ AC ಬೇಕಾದ್ರೆ ನಮ್ಗೆ 4 ತಿಂಗಳು ಅಷ್ಟೇ, ಆ ನಂತರ ನಮಗೆ AC ಬೇಕಾಗಿಲ್ಲ. ತಿಂಗಳಿಗೆ 2,000 ರೂಪಾಯಿ ಅಂತ ಬಾಡಿಗೆ ಹಾಕಿ ಲೆಕ್ಕ ತೊಗೊಂಡ್ರು ಸೊ 1 kg ಗಡ್ಡೆಯಿಂದ 1 ಗ್ರಾಮ್ ಕೇಸರಿ ಬರುತ್ತೆ.
1 kg ಗಡ್ಡೆ.
ಗಡ್ಡೆಯಿಂದ 1 kg ಗಡ್ಡೆ ತಂದರೆ 1 ಗ್ರಾಮ್ ಕೇಸರಿ ಬರುತ್ತೆ. 1 kg ಅಂತ ಹೇಳಿದಾಗ ಹೂವು ಬಿಡೋ ಗಡ್ಡೆಗಳೇ ತಂದಿರಬೇಕು. 8 ಗ್ರಾಮಿಂದ ಮೇಲೆ ಇರೋದು ಮಾತ್ರನೇ ಹೂವು ಬಿಡೋದು, 8 ಗ್ರಾಮಿಂದ ಕೆಳಗಡೆ ಇರೋದ್ರಲ್ಲಿ ಹೂವು ಬರೋದೇ ಇಲ್ಲ. ಸೊ ಎಬೌವ್ 8 ಗ್ರಾಮ್ ಇರೋದು. ಸೊ ಆ ಲೆಕ್ಕ ತೊಗೊಂಡ್ರೆ 8 ಗ್ರಾಮದು 1 kgಗೆ 125 ಗಡ್ಡೆಗಳು ಬರ್ತವೆ. ಆ 125 ಗಡ್ಡೆಗಳಲ್ಲಿ 125 ಹೂವನ್ನು ಗಡ್ಡೆನ ಹೂವು ಕೊಡ್ತು ಅಂತ ಹೇಳಿದ್ರೆ ಆಗ ನಮಗೆ ಆ 125 ಹೂವಿಂದ ಈ ಕೇಸಗಳನ್ನ ಎಳೆದ್ರೆ ಸೊ ನಾವು 1 ಗ್ರಾಮ್ ಗಡ್ಡೆ 1 ಗ್ರಾಮ್ ಸಿಗುತ್ತೆ ಅಷ್ಟೇ. ಇದು ಒರಿಜಿನಲ್ ಅಲ್ಲ. ಆದರೆ ಡೂಪ್ಲಿಕೇಟಲ್ಲಿ ನಿಮಗೆ ಅದು ಮಿಕ್ಸಿಂಗ್ ಆಗುತ್ತೆ, ಇದಾಗುತ್ತೆ. ಸೊ ಹಾಗಾಗಿ ಇದು ಸ್ವಲ್ಪ ರೇಟ್ ಜಾಸ್ತಿ ಅಂತ ಹೇಳೋದು. ಮತ್ತು ಅದು ಬಂದಿರೋ ಹೂವು ಏನಿದೆ ಆ ಹೂವನ್ನ ನಾವು ಈ ಥರ ಸೋಪ್ಸ್ ಮಾಡೋದಕ್ಕೂ ಯೂಸ್ ಮಾಡ್ತೀವಿ, ಹ್ಯಾಂಡ್ಮೇಡ್ ಸೋಪ್ಸು ಇದಕ್ಕೆಲ್ಲ ಯೂಸ್ ಮಾಡ್ತೀವಿ ನಾವು. ಮತ್ತು
1 kg ಗಡ್ಡೆ ತರಿಸ್ಬೋದಾದ್ರೆ
ಹಾಂ 1,500 1,500 ಬೀಳುತ್ತೆ, 1,500 ಬೀಳುತ್ತೆ.
ರೇಟ್ ಕಡಿಮೆ ಆಯ್ತಲ್ಲ.
ಇಲ್ಲ ಸರ್, ಇಲ್ಲಿ ಒಂದು ನಿಮಿಷ ಹೇಳ್ತೀನಿ. ಇದನ್ನು ಇದರ ಹೂವು ಬರುತ್ತೆ. ಇದು ಹೂವನ್ನ ನಾವು ಆಗ ಇದರ ಟೀ ಮಾಡೋದಕ್ಕೂ ಯೂಸ್ ಮಾಡ್ತೀವಿ, ಕಾಸ್ಮೆಟಿಕ್ಗೂ ಯೂಸ್ ಮಾಡ್ತೀವಿ. ಸೊ ಇಲ್ಲಿ ರೇಟ್ ಕಡಿಮೆ ಆಗಲ್ಲ. ಗಡ್ಡೆ ಏನಿದೆಯಲ್ಲ, ಗಡ್ಡೆ ಹಾಗೇ ಇರುತ್ತೆ ನಿಮಗೆ, ಗಡ್ಡೆ ಮಲ್ಟಿಪಲ್ ಆಗುತ್ತೆ. ಓಕೆ, 1 kg ಗಡ್ಡೆ ಅಂತ ತರಿಸ್ತೀವಿ, ಅದು ಮಲ್ಟಿಪಲ್ ಆಗುತ್ತೆ, ಎರಡು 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 ಸತಿ ಯೂಸ್ ಆಗುತ್ತೆ, ಎರಡು ಸತಿ ಮತ್ತೆ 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 ಮಲ್ಟಿಪಲ್ ಆಗುತ್ತೆ. ತೋರಿಸ್ತೀನಿ ಈಗ ಲ್ಯಾಬಲ್ಲಿ ಯಾವ ಥರ ಮಲ್ಟಿಪಲ್ ಮಾಡ್ತಾ ಇದ್ದೀವಿ ಅದನ್ನು. ಸೊ ಹಾಗಾಗಿ ಅದು ಲಾಭ ಆಯಿತು. ಮತ್ತು ಗಡ್ಡೆನ ಎನಿ ಟೈಮ್ ನೀವು ಸೇಲ್ ಮಾಡ್ಕೊಬೋದು. ಆ ಟಿಶ್ಯೂ ಕಲ್ಚರ್ ಮಾಡೋ ಟೈಪಲ್ಲಿ ಅದು ಸೇಲ್ ಮಾಡೋದು ಆ್ಯಸ್ it is natural ಆಗಿ ಕೊಡ್ಬೋದು, ತೊಗೊಳೋರು ಇದ್ದಾರೆ. ನಾವು GKVK exhibition ತುಂಬಾ ಸೇಲ್ ಆಯ್ತು ಅದು. 50 ರೂಪಾಯಿಂದ ಹಿಡಿದು 200 ರೂಪಾಯಿವರೆಗೂ ಸೇಲ್ ಮಾಡಿದ್ವಿ ಒಂದು ಗಡ್ಡೆಗೆ. ಸೊ ಹಾಗೆ ಗಡ್ಡೆಗೂ ಇದು ಮಾರ್ಕೆಟ್ ಇದೆ, ಹೂವಕ್ಕೂ ಮಾರ್ಕೆಟ್ ಇದೆ, ಹೂವಿನಲ್ಲಿ ಬರುವಂಥ ಇದು ಪೆಟಲ್ಸ್ ಅಂತ ಏನಿರುತ್ತೆ, ದಳ ಏನಿದೆ, ದರಕ್ಕೂ ಮಾರ್ಕೆಟ್ ಇದೆ.